ಸಭಾಂಗಣದ ಕೊನೆ ಕಾರ್ಯಕ್ರಮ ಇದು. ಈ ಸಭಾಂಗಣದಲ್ಲಿ ಇವತ್ತು ಕೊನೆ ಕಾರ್ಯಕ್ರಮ. 3 ತಿಂಗಳು ಈ ಕಾರ್ಯಕ್ರಮ, ಇದರಲ್ಲಿ ಕಾರ್ಯಕ್ರಮ ಯಾವುದು ನಡೆಯುವುದಿಲ್ಲ. ನಾಳೆಯಿಂದ ಇದು ನವೀಕರಣ ಆಗ್ತಾ ಇದೆ. ಸುಮಾರು 1 ಕೋಟಿಯಲ್ಲಿ ಇದು ನಾಳೆಯಿಂದ ನವೀಕರಣ ಆಗ್ತಾ ಇದೆ. ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಕೂಡ ಒಂದು ಎಸಿ ಸಭಾಂಗಣ, ಅಂದ್ರೆ ಸಭಾಂಗಣ ಮೋಸ್ಟ್ಲಿ ನಾಳೆಯಿಂದ ನಿಮಗೆ ತಯಾರಾಗುತ್ತೆ. ಇವತ್ತು ನಾನು ಏನಕ್ಕೆ ಎಲ್ಲರೂ ಬೇಗ ಬೇಗ ಮಾತಾಡಿದ್ರೆ, ನಾಳೆ ನಮಗೆ ಐತಿಹಾಸಿಕ ಸ್ವತಂತ್ರ ದಿನಾಚರಣೆಯಿಂದ ನಾವೆಲ್ಲ ತಯಾರಾಗಬೇಕು ನಾಳೆ. ಸೊ ಅದರಿಂದ ಎಲ್ಲಾ ಶಾಲೆಗಳಲ್ಲಿ ಕೂಡ ಈ ಧ್ವಜಾರೋಹಣ ಮಾಡೋ ಮುಖಾಂತರವಾಗಿ ನಾಳೆ ಹಬ್ಬವನ್ನು ಆಚರಣೆ ಬೇಕಂದ್ರಿಂದ ಮಕ್ಕಳನ್ನ ಬೇಗ ಬಿಡೋಣ. ನಾಳೆ ಎಲ್ಲ ಸಮವಸ್ತ್ರ ಬರ್ಬೇಕನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಬೇಗ ಬೇಗ ಮಾತಾಡಿ ಅಂತ ಹೇಳಿದೆ. ವಿಶೇಷವಾಗಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಜನ ಈ ಅಣಬೆ ಹುಟ್ಟುತ್ತಲ್ಲ, ಮಶ್ರೂಮ್ ಅಣಬೆ, ಅಣಬೆ ತರ ಈ ಸಮಾಜ ಸೇವಕರು, ಈ ಟ್ರಸ್ಟ್ಗಳು ಹುಟ್ಕೊಂತವೆ. ಯಾವಾಗ ಅಂತಂದ್ರೆ 5 ವರ್ಷಕ್ಕೊಮ್ಮೆ ಹುಟ್ಟೋದಷ್ಟೇ ಮಾತ್ರ ಕಾಣಿಸ್ತವೆ, ಹುಡುಗರು ಕಾಣಿಸಲ್ಲ. ಮತ್ತೆ 5 ವರ್ಷ ಆದ್ಮೇಲೆ ಬರ್ತವೆ. ಈ ಗೋಡೆದಲ್ಲಿ ಬರಹ, ನಾನು ಸಮಾಜ ಸೇವಕ ಅಂತ. ಈ ಯಾವಾಗ ಅಂತಂದ್ರೆ ಈ ಜಾತ್ರೆಗೆ ಹೋಗೋದು, ಆರ್ಕೆಸ್ಟ್ರಾ ಹಾಕ್ಸೋದು. ಸೊ ಇನ್ನೊಂದು ಈ ಗಣೇಶ ಬಂದಷ್ಟೇ ಗಣೇಶ ಮೂರ್ತಿ ಕೊಡೋದು. ಯಾವಾಗ ಅಂತಂದ್ರೆ 5 ವರ್ಷ ಒಮ್ಮೆ ಎಲೆಕ್ಷನ್ ಬಂದಾಗ ಮಾತ್ರ ಈ ಮುಳಬಾಗಿಲು ತಾಲೂಕಲ್ಲಿ ಕೆಲವು ಟ್ರಸ್ಟ್ಗಳು, ಸಮಾಜ ಸೇವಕರು ಕಾಣಿಸ್ಕೊತಾರೆ. ಆದ್ರೆ ಒಂದು ಅಥವಾ ಒಂದು ಎರಡು ಅಥವಾ ಮೂರು ಟ್ರಸ್ಟ್ಗಳು ನಿರಂತರವಾಗಿ ಮುಳಬಾಗಿಲು ತಾಲೂಕಲ್ಲಿ ಕಾಣಿಸ್ಕೊತಾನೆ ಇರ್ತವೆ. ಅದರಲ್ಲಿ ನಾನು ಒಂದು ಟ್ರಸ್ಟ್ ಮೇಲೆ ತುಂಬಾ ಒಂದು ಗಂಭೀರವಾದ ಒಂದು ಇಟ್ಟಿದ್ದೆ ನಾನು. ಎಲ್ಲಿ ನೋಡಿದ್ರು ಸ್ಕೂಲಲ್ಲಿ ಹೊಸ ಸ್ಕೂಲ್ಗೆ ಬಣ್ಣ ಹೊಡೆಯೋದು, ಹೊಸ ಸ್ಕೂಲ್ಗೆ ಚೇರ್ಸ್ ಕೊಡೋದು, ಪೀಠ ಕೊಡೋದು. ನಾನು ಒಂದ್ ದಿವಸ ಎಮೋಷನಲ್ ಮಕ್ಕಳೇ ಟ್ರಸ್ಟ್ ಬಗ್ಗೆ ನಾನು ವಿಶೇಷವಾಗಿ ಹೇಳ್ಬೇಕು. ಬೈರ್ಪುರದಲ್ಲಿ ಒಬ್ಬ ಮುದುಕ ಮುದುಕಿಗೆ ಮನೆ ಇಲ್ಲ. ಒಂದು ನಾನು ಶಾಸಕನಾದ ಮೇಲೆ ನಾನು ಎಮೋಷನಲ್ ಒಂದು ಸ್ಪೀಚ್ ಮಾತಾಡಿದೆ. ಗುಡಿಸಲು ಮುಕ್ತ ಮುಳಬಾಗಿಲು ಮಾಡಬೇಕು, ಭಗವಂತ ಧೈರ್ಯ ಕೊಟ್ರೆ, ಸಹಕಾರ ಕೊಟ್ರೆ ಇಡೀ ಮುಳಬಾಗಿಲು ತಾಲೂಕು ಯಾವ ಗುಡಿಸಲು ಕಾಣಬಾರ್ದು, ಇವತ್ತು ಸರ್ಕಾರಿ ಶಾಲೆಯನ್ನು ಉಳಿಸ್ಬೇಕು, ಇದಕ್ಕೆ ಹೋರಾಟ ಮಾಡ್ತೀನಿ ಅನ್ನೋದನ್ನ ಒಂದು ಮಾತು ಹೇಳಿದೆ. ಆ ಮಾತನ್ನ ಕೇಳಿ ಒಂದು 3 ತಿಂಗಳಾದ್ಮೇಲೆ ನನಗೊಂದು ಕರೆ ಬಂತು, ಒಂದು ಮನೆ ಇನಾಗ್ರೇಷನ್ ಮಾಡಿ ಬಣ್ಣ ಕರೆದ್ರು. ಯಾರು ನೀವು ಅಂತ ಕೇಳಿದೆ. ನಾನು ಪ್ರಗತಿ ಟ್ರಸ್ಟ್ ಅಲ್ಲಿ ಇದ್ದೀನಿ, ಅಧ್ಯಕ್ಷನಾಗಿ ಇಲ್ಲಿ ಬನ್ನಿ ಅಂತ ಕರೆದ್ರು. ಬಹುಶಃ ಯಾವ ಮನೆ ಅಂತಂದ್ರೆ ಯಾವ ಮುದುಕಿ ಮುದುಕ ಮನೆ ಇಲ್ಲ ಅಂತ ಬಂದು ಗೋಳಾಡಿದ್ರು, ಅದನ್ನ ಅರಿವು ಮಾಡಿ ಇವ್ರು ಮನೆ ಕೊಟ್ಕೊಟ್ಟು ಆ ಮನೆ ಇನಾಗ್ರೇಷನ್ಗೆ ನಾನು ಕರ್ಕೊಂಡೋದ್ರು.
ಬಹುಶಃ ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಯಾವ ವ್ಯಕ್ತಿ ನನಗೆ ಕಷ್ಟ ಇದೆ ಕಷ್ಟ ಇದೆ ಹೇಳ್ಕೊಂಡು ತಿರ್ಗಾಡ್ತಾನೆ, ನಿನ್ ಕಷ್ಟ ಇದೆಯಾ ಏನಿದೆ ಇದೆಯಾ ಅದು ಕೇಳಿ ಕೇಳಿ ಕೊಡೋದು ಅದು ದಾನ ಅಲ್ಲ. ಒಂದು ಕೇಳೇ ಕೊಡೋದು ನಾವು ದಾನ ಅಂತ ಕರಿತೇವೆ. ಬಹುಶಃ ಈ ಒಂದು ಟ್ರಸ್ಟ್ ಬಹುಶಃ ಮುಳಬಾಗಿಲು ತಾಲೂಕಿನ ಹೆಸರಾಂತ ಅಂತಕ್ಕಂಥ ಟ್ರಸ್ಟ್. ನಾನು ಸುಮ್ಮನೆ ಯಾರನ್ನೂ ಹೊಗಳುದಿಲ್ಲ. ಹೆಸರಾಂತ ಏನು ಅಪೇಕ್ಷೆ ಇಲ್ಲ ಇದ್ರ ಅವ್ರಿಗೆ. ಈ ಒಂದು ಸಂಘದ ಅಧ್ಯಕ್ಷನಿಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಜಿಲ್ಲಾ ಪಂಚಾಯತ್ ಆಗ್ಬೇಕು, ಇಲ್ಲ MLA ಆಗ್ಬೇಕು, ಆ ತರ ಆಸೆ ಇಲ್ಲ. ಬಟ್ ನಿರಂತರವಾಗಿ ಸೇವೆಯನ್ನ ಮಾಡ್ಕೊಂಡು ಬರ್ತಿದ್ದಾನೆ. ಖಂಡಿತವಾಗಿ ಅದು ವಿಶೇಷವಾಗಿ ಮಕ್ಕಳಿಗೆ, ಇನ್ನು ಸ್ಕೂಲ್ಸ್ಗೆ ವಿಶೇಷವಾಗಿ ಮಾಡ್ಕೊಂಡು ಬರ್ತಿದ್ದಾನೆ. ಸ್ಕೂಲ್ ವಿಚಾರಕ್ಕೆ ಬಂದಾಗ ನಾನು ಯಾವತ್ತು ಮುಂದೆ ಇರ್ತೀನಿ. ಅದು ಉರ್ದು ಸ್ಕೂಲ ಇಲ್ಲ ಕನ್ನಡ ಸ್ಕೂಲ, ತೆಲುಗು ಸ್ಕೂಲ, ತಮಿಳು ಸ್ಕೂಲ್ ಅಲ್ಲ, ಸ್ಕೂಲ್ ಸ್ಕೂಲೇ. ಇವತ್ತು ಸ್ಕೂಲ್ ಮಕ್ಕಳ ವಿಚಾರಕ್ಕೆ ಬಂದಾಗ, ನನ್ನ ಶಿಕ್ಷಕರ ವಿಚಾರಕ್ಕೆ ಬಂದಾಗ, ದಯವಿಟ್ಟು ನಾನು ಯಾವತ್ತು ಹೇಳ್ತೀನಿ, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತೀನಿ. ಯಾಕೆಂದ್ರೆ ನೀವು ಒಬ್ಬ ಶಾಸಕ ಇವತ್ತು ಸರಿಯಾದ ಶಿಕ್ಷಣ ಸಿಕ್ಕಿದ್ರೆ ಬಹುಶಃ ನಾನು ದೊಡ್ಡ ಅಧಿಕಾರಿ ಆಗ್ತಾ ಇದೆ. ನನಗೆ ಆಗಲಿಲ್ಲ, ಸಿಕ್ಕಿಲ್ಲ ನನಗೆ. ನಾವು ತುಂಬಾ ಬಡ ಕುಟುಂಬದವರು. ಬಟ್ ಬೇರೆ ಮಕ್ಕಳಿಗೆ ಅದಾಗದ್ ಬೇಡ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ಒಂದು ವಿಶೇಷವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಶೈಕ್ಷಣಿಕ ಕ್ಷೇತ್ರವನ್ನ ನಾನು ಒತ್ತು ಕೊಟ್ಟು ತರ್ತಾ ಇದ್ದೀನಿ. ನಾನು ಒಂದು ಮಾತನ್ನ ಹೇಳ್ತೀನಿ, ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು ಒಂದು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ದುಡ್ಡಿರ್ತಕ್ಕಂಥ ವ್ಯಕ್ತಿಗಳು 10 ಕೋಟಿ ಹಾಕಿ ದೇವಸ್ಥಾನ ಕಟ್ತಾರೆ. ಅದ್ರ ಪರಿಣಾಮ ಏನಾಗುತ್ತೆ? ಆ ದೇವಸ್ಥಾನ ಓಪನ್ ಆಗಿ 20 ಜನ ಭಿಕ್ಷೆ ಕೂರ್ತಾರೆ. ಏನಾಗ್ತದೆ? ದೇವಸ್ಥಾನ ಮುಂದೆ ಭಿಕ್ಷೆ ಕೂರ್ತಾರೆ. 10 ಕೋಟಿ 20 ಕೋಟಿ ಖರ್ಚು ಮಾಡಿದ್ರೆ ಕೂಡ ಅದು ನಾವು ಕೂರ್ಸೋದು 20 ಜನ 30 ಜನ ಮಕ್ಕಳನ್ನ ಅಲ್ಲ, ಭಿಕ್ಷುಕರನ್ನ. ಅದೇ 20-30 ಕೋಟಿ ಹಾಕಿ ಸ್ಕೂಲ್ ಕಡೆ ಏನಾಗುತ್ತೆ? ಮಕ್ಕಳು ಬೆಳೀತಾರೆ. ಸೊ ಇದನ್ನ ದಯವಿಟ್ಟು ಮುಳಬಾಗಿಲು ಕ್ಷೇತ್ರ ಜನ ಅರ್ಥ ಮಾಡ್ಕೊಬೇಕು. ಮುಂಬರುವ ದಿನಗಳಲ್ಲಿ ನನ್ನ ಮಕ್ಕಳನ್ನ ಸ್ಕೂಲ್ನ ಬೆಳೆಸಿದ್ರೆ ಮುಂದೊಂದು ದಿವಸ ಫಲವತ್ತಾಗಿರ್ತಕ್ಕಂಥ ಫಲವನ್ನ ಮುಳಬಾಗಿಲು ತಾಲೂಕಲ್ಲಿ ಪಡೆಯುತ್ತೆ. ಇದಕ್ಕೆ ನಾವು ಹೊತ್ಕೊಳ್ಬೇಕು. ಒಂದೊಂದು ಯಾವತ್ತು ಹೇಳ್ತಾ ಇದ್ದೀನಿ, ಸ್ಕೂಲ್ ವಿಚಾರಕ್ಕೆ ಬಂದಾಗ ರಾಜಕಾರಣ ಮಾಡಬೇಡಿ, ಗುಂಪುಗಳು ಕಟ್ಟಬೇಡಿ. ಇದು ನಾಳೆ ದಿವಸ ಮಕ್ಕಳಿಗೆ ವಿಷಕಾರಿಯಾದ ಪರಿಣಾಮವನ್ನ ನಾವು ಬೀರ್ಬೇಕಾಗುತ್ತೆ. ನಾವೆಲ್ಲ ಭಗವಂತ ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಶಿಕ್ಷಕರಾಗಿ, ಬಡಪಾಯಿ ಶಿಕ್ಷಕರಾಗಿ ನಮ್ದು ಯಾವುದೇ ರೀತಿ ಲಂಚ ನಮ್ಮಲ್ಲಿ ಬರುವುದಿಲ್ಲ. ಎಲ್ಲ ಇಲಾಖೆಗಿಂತ ಬಡಪಾಯಿ ಇಲಾಖೆ ಅಂದ್ರೆ ನಮ್ಮ ಶಿಕ್ಷಕರ ಇಲಾಖೆ. ಆದ್ರೆ ದಯವಿಟ್ಟು ತೃಪ್ತಿ ಇರ್ತಕ್ಕಂಥ ಒಂದು ಇಲಾಖೆ. ದಯವಿಟ್ಟು ತಮ್ಮಲ್ಲಿ ಯಾವುದೇ ರೀತಿ ಇರ್ತಕ್ಕಂಥ ರಾಜಕಾರಣ ಬೇಡ. ರಾಜಕಾರಣ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ದಯವಿಟ್ಟು ಬೇಡ ಅಂತ ಹೇಳ್ತಾ, ನನ್ನ ಅವಧಿ ಇರೋ ತನಕ ಎಲ್ಲೂ ಕೂಡ ನಾನು ಎಲೆಕ್ಷನ್ ಅನ್ನೋ ಪದ ತರಲ್ಲ, ಯಾವುದೇ ಕಾರಣಕ್ಕೂ ತರಲ್ಲ. ತಂದಾದ್ಮೇಲೆ ಮಿತಿ ಮೀರಿ ಅನ್ನೋ ಕತೆ ಬೇರೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲ ಮಕ್ಕಳಿಗೂ ನಾನು ವಿಶೇಷವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ಮಕ್ಕಳಿಗೂ ಇವತ್ತು ನಾನು ಪ್ರೌಢ ಹೇಳ್ಕೊಂತೀನಿ. ನಮ್ಮ ಮುಳಬಾಗಿಲು ತಾಲೂಕಿನ ಹೈಯೆಸ್ಟ್ ಅಂಕ ಪಡೆದಿರ್ತಕ್ಕಂಥ ಒಂದು ಮಗು ಏನಾದ್ರು ಇದ್ರೆ ನಮ್ಮ ಮುಳಬಾಗಿಲು ತಾಲೂಕಿನ ಒಂದು ಮುಸ್ಲಿಂ ಮಗು ಅಂತ ಹೇಳ್ಬೋದು.
ಮತ್ತು ಸುಮಾರು ಐದು ಜನ ಮಕ್ಕಳಲ್ಲಿ ಐದು ಜನ ಮಕ್ಕಳು ಕೂಡ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇದೆ. ಇವತ್ತು ಟಾಪ್ ಇದ್ದಾರೆ. ಮುಂದಿನ ದಿವಸದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿ ನಮ್ಮಲ್ಲಿ ಆ ಮನೋಭಾವನೆ ಬರ್ಬೋದು, ನಮ್ಮ ಮನೋಭಾವನೆ ಬರ್ಬಾರ್ದು, ನಾವೆಲ್ಲ ಒಂದೇ ಅಂತ ಹೇಳ್ತಾ, ಸೊ ಮುಂದಿನ ದಿವಸ ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ, ಮುಳಬಾಗಿಲು ತಾಲೂಕಿನ ಸಾಕ್ಷಿ ಪೂರ್ವಕ ಅಭಿವೃದ್ಧಿಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಈ ಅವಕಾಶ ಕೊಟ್ಟಿದ್ದಕ್ಕೆ ವಿಶೇಷವಾಗಿ ನನ್ನ ಸೋದರ ಸಮಾನಾಗಿರ್ತಕ್ಕಂಥ ನನ್ನ ತಮ್ಮನಾದ ಮುನೇಶ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಗವಂತ ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಇದು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ಬಂದ್ರು ಕೂಡ ಸಂತೋಷ ಪಡ್ತೀನಿ, ನಾನು ನಮ್ಮ ಸಂತೋಷ ಪಡ್ತೀನಿ ಅಂತ ಹೇಳ್ತಾ, ನಿನಗೂ ಕೂಡ ನಿನ್ನ ಕುಟುಂಬಕ್ಕೆ ದೇವರು ಆಗ ಐಶ್ವರ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಮುಂದಿನ ಉತ್ತಮವಾದ ಬೆಳಗ್ಗೆ ಕೊಡ್ಲಿ ಅಂತ ಹೇಳ್ತಾ, ಸೊ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ದಯವಿಟ್ಟು ನನ್ನ ಮನಸ್ಸಿನ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸದೃಢವಾಗಿದ್ರೆ ಮಾತ್ರ ಮುಳಬಾಗಿಲು ತಾಲೂಕಿನ ಸಮೃದ್ಧಿ ಕಂಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮಲ್ಲಿ ವಿಷ ಬೀಜ ಬಿತ್ತಿದ್ರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ವಿಷ ಬೀಜ ನಾವು ಬಿತ್ತಂಗೆ ಆಗ್ತದೆ. ದಯವಿಟ್ಟು ನಮ್ಮಲ್ಲಿ ರಾಜಕಾರಣ ಬೇಡ, ನಮ್ಮಲ್ಲಿ ಎಲೆಕ್ಷನ್ ಬೇಡ. ಮುಂದಿನ ದಿವಸ ನೀವೆಲ್ಲ ನಮ್ಮ ಅಣ್ಣ ತಮ್ಮಂದ್ರಂತೆ ಬಾಳಿ ಅಂತ ಹೇಳ್ತಾ, ದಯವಿಟ್ಟು ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಿ ಹೇಳ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸರ್ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಾಳೆ ನಾವೆಲ್ಲ ನೇತಾಜಿ ಕ್ರೀಡಾಂಗಣದಲ್ಲಿ 9:30 ಸೇರೋಣ ಅಂತ ಹೇಳ್ತಾ, ಸಹಸ್ರಾರು ಮಕ್ಕಳು, ಬಹುಶಃ ಇತಿಹಾಸದಲ್ಲಿ ಬಹುಶಃ 54,000 ಮಕ್ಕಳಿಗೆ, 54,000 ಮಕ್ಕಳಿಗೆ ಖಾಸಗಿ ಶಾಲೆ ಆಗಿರ್ಬೋದು, ಅದು ಉರ್ದು ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ನಾಳೆ 54,000 ಮಕ್ಕಳಿಗೆ ಲಡ್ಡು ಮುಖಾಂತರ ನಾವೇ ಲಡ್ಡುನ ತಯಾರು ಮಾಡಿ, ಒಂದು ಚೌಲ್ಟ್ರಿ ತಯಾರು ಮಾಡಿ, ಈಗಾಗಲೇ ಎಲ್ಲ ಮಕ್ಕಳಿಗೂ ಸ್ಕೂಲ್ಗೆ ನಾವು ಸಪ್ಲೈ ಮಾಡಿದ್ದೀವಿ. ಯಾಕೆಂದ್ರೆ ನಾವೆಲ್ಲ ಸಮಾನತರು, ನಾವೆಲ್ಲ ಸಮಾನತರು. ಪ್ರೈವೇಟ್ ಸ್ಕೂಲ್ ಮಾತ್ರ ದೊಡ್ಡ ಸ್ವೀಟು, ಗೌರ್ಮೆಂಟ್ ಸ್ಕೂಲ್ ಮಾತ್ರ ಇನ್ನೊಂದು ಬರ್ಫಿ ಸ್ವೀಟು ಚಾಕ್ಲೇಟ್ ಅಲ್ಲ, ನಾವೆಲ್ಲ ಸಮಾನರು. ಬಹುಶಃ ನನ್ನ ಬದುಕಿರೋ ತನಕ ಮುಳಬಾಗಿಲು ತಾಲೂಕಲ್ಲಿ ಇದು ನಡೆಯುತ್ತೆ ಅಂತ ಹೇಳ್ತಾ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಕ್ಕಳಿಗೂ ಸ್ವೀಟ್ ವ್ಯವಸ್ಥೆ ಮಾಡಿ ಅತ್ಯುನ್ನತವಾದ ನಾಳೆ ಸ್ವತಂತ್ರ ದಿನಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ, ನಾಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಉರ್ದು ಪ್ರಾಥಮಿಕ ಶಾಲೆ ಶಿಕ್ಷಕ ಸಂಘದ ಅಧ್ಯಕ್ಷರು ಫೈಜುಲ್ಲಾ ಇರ್ಬೋದು, ಸ್ಮೈಲಿಂಗ್ ಸ್ಟಾರ್ ಫೈಜುಲ್ಲಾ, ಅವ್ರು ಬೈದು ನಗ್ತಾ ಇರ್ತಾರೆ. ಬೇಕಾದ್ರೆ ಬೈರಿ, ಅವ್ರು ಬೈದು ನಗ್ತಾರೆ ಅವ್ರು. ಹೌದಲ್ಲ? ನಾನು ಅವ್ರು ಬಂದ್ರು, "ಸರ್, ನಾನು ಉರ್ದು ಶಾಲೆ ಎಲ್ಲ ಟೀಚರ್ಸ್ ಟೂರ್ ಹೋಗ್ಬೇಕು" ಅಂದೆ, ಬೈದೆ, ನಗ್ತಾರೆ ಅವ್ರು. ಅವ್ರು ನಗ್ತಾರೆ ಅವರು. ಅವ್ರು ಬೈದ್ರು ನಗ್ತಾರೆ, ಅವರು ನಗ್ತಾರೆ ಅವರು. ಸೊ ದಯವಿಟ್ಟು ಇಂತಹ ಕಾರ್ಯಕ್ರಮಕ್ಕೆ ನೀವೆಲ್ಲ ಮುಂದೆ ಬನ್ನಿ. ಇವತ್ತು ನನ್ನ ಹೃದಯದಲ್ಲಿ ನಾನು ಬಚ್ಚಿಟ್ಕೊಂತೀನಿ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಿಶೇಷವಾಗಿ ಪ್ರಗತಿ ಟ್ರಸ್ಟ್ ನಮ್ಮ ಮನುಷ್ಯರು ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.